ಹಾಯ್ ಹಲೋ, ಎಲ್ಲರೂ ಹೆಂಗಿದ್ರಿ? ಚಲೋ ಇದ್ರಲ್ಲ? ಬರ್ರಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಮ. ಇವತ್ತು ಏಳಕ್ಕೆ ಲೇಟ್ ಆಗ್ಯದ್ರಿ. ಭಾಳ ಗಡ್ಬಡ್ಲಿಂದ ಎಲ್ಲ ಕೆಲಸ ಮಾಡ್ಬೇಕಾಯ್ತದ. ಮಗ ಸ್ಕೂಲಿಗೆ ಹೋಯ್ತಾನ. ಇಡ್ಲಿ ಮಾಡ್ಬೇಕು ಅನ್ಕೊಂಡಿದ್ದೆ ಇವತ್ತು. ಇಡ್ಲಿ ಮಾಡಿ ಮಮ್ಮಿ ಅಂತ ನನ್ನ ಮಗ ಅಂದಾನ. ಇಡ್ಲಿ ಪಾತ್ರೆ ಎಲ್ಲ ತೆಗಿಲತ್ತೀನಿ. ರಾತ್ರಿಗೆ ಹಿಟ್ಟು ಕಲಸಿಟ್ಕೊಂಡಿದ್ರಿ. ಇಡ್ಲಿ ಪಾತ್ರೆ ಇಟ್ಕೊಂಡ ಇಡ್ಲಿ ಎಲ್ಲ ಪಾತ್ರೆ ಎಲ್ಲ ಸೂಟಿ ಇಡ್ಲಿ ಮಾಡಿಕೊಡ್ತೀನಿ ಮಗನಿಗೆ. 5 ಗಂಟೆಗೆ ಏಳಕ್ಕೆ 6 ಗಂಟೆ ಆಗೈತೆ ರೀ ಇವತ್ತು. ಸ್ವಲ್ಪ ಲೇಟ್ ಆಗೈತು ಏಳಕ್ಕೆ. ಜಲ್ದಿ ಇದ್ದರೆ ಬೇಗ ಬೇಗ ಅಡ್ಗೆ ಆಯ್ತದ ರೀ, ಇಲ್ಲಾಂದ್ರೆ ಮಗನಿಗೆ ಸ್ಕೂಲಿಗೆ ಕಳ್ಸ್ಲಕ್ಕ ಸ್ವಲ್ಪ ಲೇಟ್ ಆಯ್ತದ. ರಾತ್ರಿಗೆ ಹಿಟ್ಟು ಕಲಸಿಟ್ಕೊಂಡಿದ್ದೆ. ಇಡ್ಲಿ ಮಾಡ್ಲಕ್ಕೆಲ್ಲ ರೆಡಿ ಮಾಡ್ಕೊಳತ್ತಿದೆ. ಮಕ್ಕಳು ಸ್ಕೂಲಿಗೆ ಹೋಯ್ತಾವಲ್ಲ, ಬೇಗ ಎದ್ದರೆ, ಜಲ್ದಿ ಎದ್ದರೆ ಸ್ನಾನ ಮಾಡೋದು, ಅವರಿಗೆ ಇದು ಮಾಡೋದು ಎಲ್ಲ ಆಯ್ತು ರೀ, ರೆಡಿ ಮಾಡೋದು ಆಯ್ತದ. ಒಂದು ಕಡೆ ಕುಕ್ಕರ್ಗೆ ಸಾಂಬಾರ್ಗೆ ಹಚ್ಚಿದೆ, ಒಂದು ಕಡೆ ಇಡ್ಲಿ ಪಾತ್ರೆ ಇಟ್ಟಿದೆ. ಡೈಲಿ ವಿಷ್ಣು ಸಹಸ್ರನಾಮ ಸ್ತೋತ್ರ ಓದ್ತೀನಿ ರೀ. ಸ್ನಾನ ಮಾಡಿ ಎದ್ದು ಮನೆ ಕಸ ಹೊಡೆದು ಮನೆ ಸೂಟಿ ಸ್ನಾನ ಮಾಡಿ ಏನಾದರೂ ಅಡ್ಗೆ ಮಾಡೋದಿದ್ರೆ ಮಾಡ್ಕೋತಾ ಹಾಗೆ ವಿಷ್ಣು ಸಹಸ್ರನಾಮ ಸ್ತೋತ್ರ ಓದ್ತೀನಿ ರೀ. ಡೈಲಿ ಮುಂಜಾನೆ ಅದು ಓದಿದ ನಂತರನೇ ಮುಂದಿನ ಕೆಲಸ ಎಲ್ಲ, ಪೂಜಾ ಅಡ್ಗೆ ಅದೆಲ್ಲ. ಅದು ಒಂದು ನನ್ನ ಜೀವನದಾಗಿನ ಭಾಗ ಆಗ್ಯದ್ರಿ. ವಿಷ್ಣು ಸಹಸ್ರನಾಮ ಕಂಪಲ್ಸರಿ ಡೈಲಿ ಮುಂಜಾನೆ ಓದ್ತೀರಿ. ಅದು ಓದಿದ ನಂತರನೇ ಮುಂದಿನ ಕೆಲಸ ಎಲ್ಲ ಮಾಡೋದು. ಅದು ಓದಿದಾದ್ಮೇಲೆ ಮಗನಿಗೆ ಟಿಫನ್ ಮಾಡಿಕೊಟ್ಟು ಅವನಿಗೆ ಊಟ ಮಾಡಿಸಿ ಸ್ಕೂಲಿಗೆ ಕಳಿಸ್ದೆ. ಇದ್ದ ಕೆಲಸ ಮುಂದೆ ಮತ್ತು ಮಾಡ್ಕೊತ ಹೋಯ್ತೆ ಹಾಗೆ. ಪೂಜಾ, ಅಡ್ಗೆ, ಬಟ್ಟೆ ಒಗೆಯೋದು, ಸಣ್ಣ ಮಗನಿಗೆ ಸ್ನಾನ ಮಾಡಿಸಿ ಊಟ ಮಾಡಿಸೋದು, ಬಾಂಡೆ ತಿಕ್ಕೋದು, ಭಾಳ ಕೆಲಸ ಇರ್ತದೆ ರೀ ಇನ್ನೂ. ಅವೆಲ್ಲ ಮಾಡ್ಕೊತ ಹಾಗೆ ಹೋಯ್ತೀನಿ ರೀ. ಆಯ್ತು ಇದು ಓದೋದು. ನೀರು ತಂದ ಕುಡಿಲಕ್ಕ.
ಊಟ ಮಾಡು, ಊಟ ಮಾಡು ಮಗ, ಲೇಟ್ ಆಗ್ಯದ.
ಮಾಡಿಕೊಟ್ಟಿದ್ದೆ ನನ್ನ ಮಗನಿಗೆ ಇಡ್ಲಿ, ಊಟ ಮಾಡ್ಲತ್ತನ. ರೆಡಿ ಆಗ್ಯಾನ, ಯೂನಿಫಾರ್ಮ್ ಹಾಕೊಂಡು ರೆಡಿ ಆಗ್ಯಾನ ಸ್ಕೂಲಿಗೆ, ಊಟ ಮಾಡ್ಲತ್ತನ. 9 ಗಂಟೆಗೆ ಅಷ್ಟೊತ್ತಿಗೆ ಹೋಯ್ತಾನ ಅವ ಸ್ಕೂಲಿಗೆ. ಸ್ಕೂಲ್ ಬಸ್ ಬರ್ತದ್ರಿ, ಹೋಯ್ತಾನ ಸ್ಕೂಲಿಗೆ.
ನೀವೇ ಊಟ ಮಾಡು.
ಟಿಫನ್ ಮಾಡಿಕೊಟ್ಟಿದ್ದೆ, ತಿಲ್ಲತನ.
ಸಣ್ಣ ಮಗ ಜಗಳ ಆಡ್ಲತ್ತಾನ, ಜಗಳ ತೆಗಿಲತ್ತಾನ.
ಲೇಟ್ ಆಗ್ಯದ.
ಸ್ಕೂಲಿಗೆ ರೆಡಿಯಾಗಿ ನಡ್ದಾನ ರೀ ದೊಡ್ಡ ಮಗ. ಆಗ್ಯದ ಅವಂದೆಲ್ಲ. ಬಿಟ್ಟು ಬರ್ಬೇಕಾಯ್ತದ ನಿನಗೆ. ಸ್ಕೂಲ್ ಬಸ್ ಬರ್ತದ, ಅಲ್ಲಿ ತನಕ ಹೋಗಿ ಬಿಟ್ಟು ಬರ್ಬೇಕಾಯ್ತದ. ಒಬ್ಬನೇ ಹೋಗಂದ್ರೆ ಹೋಗಲ್ಲವ, ನೀ ಬಿಟ್ಟು ಬಾ ಅಂತಾನ. ಅವನಿಗೆ ಸ್ಕೂಲ್ ಬಸ್ ತನಕ ಬಿಟ್ಟು ಬರ್ಬೇಕಾಯ್ತದ. ಅವನಿಗೆ ಕಳ್ಸಿ ಬಂದು ಮುಂದಿನ ಕೆಲಸ ಎಲ್ಲ ಮಾಡ್ಕೊತ ಕೂಡೋದು. ಅವ್ರ ತಮ್ಮ ನಡ್ದಾನ ನೋಡ್ರಿ ಬಿಡ್ಲಾಕಕ್ಕು. ಅವ ಮೊದಲು ಮುಂದಾಯ್ತಾನ, ಅಣ್ಣಗೆ ಬಿಟ್ಟು ಬರ್ತೀನಿ ಅಂತಂತಾನ. ಅವನು ಬರ್ತಾನೆ ಬಿಡ್ಲಾಕ, ಅಣ್ಣಗೆ ಬಿಡ್ಲಾಕ. ಸ್ಕೂಲಿಗೆ ಬಿಟ್ಟು ಬರ್ತಾನೆ. ಸ್ಕೂಲಿಗೆ ಹೋದನ್ರಿ. ಇವ್ನಿಗೆ ಸ್ನಾನ ಮಾಡಿಸಿ ಇವ್ನಿಗೆ ಹಾಲು ಕುಡ್ಸ್ಲತ್ತಿದೆ. ಬ್ರೆಡ್ ತಿನ್ನಿಸಿ ಹಾಲು ಕುಡಿಸಿ ಸ್ವಲ್ಪ ಆಟ ಆಡ್ತಾನೆ. ಅಷ್ಟೋ ತನಕ ಎಲ್ಲ ಕೆಲಸ ಮಾಡ್ಕೋತೆ. ಆಮೇಲಿಂದ ಅವನಿಗೆ ಊಟ ಮಾಡಿಸ್ತೆ. ಹಾಲು ಕೊಟ್ಟು ಬ್ರೆಡ್ ತಿನ್ನಿಸಿ ಬಿಟ್ಟ ಅಂದ್ರೆ 1 ಗಂಟೆ ಆಡ್ಕೋತ ಕೂಡ್ತಾನೆ. ಅಷ್ಟೋ ತನಕ ನಾ ಎಲ್ಲ ಕೆಲಸ ಮುಗಿಸ್ಕೋತೆ. ಮುಗಿಸ್ಕೊಂಡು ಅವ್ನಿಗೆ ಊಟ ಮಾಡಿಸ್ಬೇಕು ಮತ್ತೆ. ಹಾಲು ಬ್ರೆಡ್ ತಿಂದ್ರಂದ್ರೆ ಸ್ವಲ್ಪ ಆಡ್ಕೋತ ಕೂಡ್ತಾನೆ. ಎಲ್ಲ ಕೆಲಸ ಮುಗಿಸ್ಕೋತೆ. ಫೋನ್ ನೋಡಿ ಹಾಯ್ ಮಾಡ್ಲತ್ತಾನ ಫೋನಿಗೆ. ಫೋನ್ ಬೇಕಂತಾನೆ, ಫೋನ್ ನೋಡ್ತೆ ಅಂತಾನೆ. ಪೂಜೆ ಮಾಡ್ದೆ, ಅವನಿಗೆ ಹಾಲು ಕುಡಿಸಿ ಪೂಜೆ ಮಾಡಿ ಮತ್ತು ಮುಂದಿನ ಕೆಲಸ ಮಾಡಬೇಕು. ಎಲ್ಲ ದೇವ್ರ ತಿಕ್ಕಿ ಎಲ್ಲ ನೀಟಾಗಿ ಪೂಜೆ ಮಾಡ್ಲಕ್ಕ ಲೇಟ್ ಆಯ್ತದ. ಪೂಜೆ ಮಾಡಿ ಮತ್ತು ಮುಂದಿನ ಕೆಲಸ ಮಾಡ್ಕೋತ ಕೂಡ್ಬೇಕು. ಪೂಜೆ ಆಗ್ಯದ. ಪೂಜೆ ಮಾಡ್ಲಕ್ಕೆಲ್ಲ ನೀಟಾಗಿ ಪೂಜೆ ಮಾಡ್ಲಕ್ಕ 1 ಗಂಟೆ ಬೇಕು. ಅವನಿಗೆ ಹಾಲು ಕುಡಿಸಿ ಮ್ಯಾಲ ಮಾಳ್ಗೆ ಮೇಲೆ ಬಟ್ಟೆ ಒಗಿತೀವಿ. ಬಟ್ಟೆ ಒಗಿಲಕ್ಕ ಬಂದಿದೆ. ಎಲ್ಲ ಬಟ್ಟೆ ಒಗ್ದು ಒಣಗಿ ಮತ್ತು ಅವನಿಗೆ ಊಟ ಮಾಡಿಸ್ಬೇಕು. ಕೆಳಗೆ ಒಗಿಲಕ್ಕ ಜಾಗ ಇಲ್ಲರಿ, ಮ್ಯಾಗೆ ಒಗಿತೀವಿ. ಮೇಲೆ ನೀರು ಇರ್ತಾವ, ಅಲ್ಲೇ ಒಗ್ದು ಅಲ್ಲೇ ಒಣಕದು. ಕೈ ಮೇಲೆ ಒಗಿತೀನಿ, ಮಿಷಿನ್ ಏನಿಲ್ಲ, ಕೈ ಮೇಲೆ ಒಗ್ದು ಒಣಗ್ತೆ.
ಮಗನಿಗೆ ಸ್ಕೂಲಿಗೆ ಕಳಿಸಿ ಪೂಜೆ ಮಾಡಿ ಎಲ್ಲ ಬಟ್ಟೆ ಒಗ್ದು ಒಣಗ್ತೀರಿ ಮ್ಯಾಗ. ಒಣಗಿದಾಗಿ ಮೇಲೆ ಮತ್ತೆ ಮುಂದಿನ ಕೆಲಸ. ಮೇಲೆ ಒಣಗ್ದ ಅಂದ್ರೆ ಒಣಗ್ತಾವ, ಮತ್ತು ಕೆಳಗೆ ಬಂದು ಮತ್ತೆ ಕೆಲಸ ಮಾಡೋದು. ವೇದುಗೆ ಊಟ ಮಾಡ್ಸತ್ತಿದೆ, ಊಟ ಮಾಡ್ತಾಯಿರತ್ತನ. ಅವನಿಗೆ ಊಟ ಮಾಡಿಸ್ 11 ಗಂಟೆಗೆ ಊಟ ಮಾಡ್ತಾನೆ. ಊಟ ಮಾಡಿ ಮಲ್ಕೋತಾನೆ. ಮಲ್ಕೊಂಡ ಮೇಲೆ ಮತ್ತೆ ಬಟ್ಟೆ ಹೊಲ್ಕೋತ ಕೂಡ್ತೆ ರೀ. ನಾ ಊಟ ಮಾಡಿ ಮತ್ತು ಬಟ್ಟೆ ಹೊಲ್ಕೋತ ಕೂಡ್ತೆ. ದೊಡ್ಡ ಮಗ ಬರೋ ತನಕ ಬಟ್ಟೆ ಹೊಲೆಯೋದು, ಯಾವಾರ ಬಟ್ಟೆ ಇದ್ರೆ ಕಟ್ ಮಾಡಿ ಹೊಲೆಯೋದು, ಮನೆ ಕೆಲಸ, ಭಾಂಡೆ, ಮನೆ ಕಸ ಹೊಡೆಯೋದು ಎಲ್ಲ ಕೆಲಸ ಮಾಡ್ತೀನಿ. ಮಗ ಬರೋ ತನಕ ಎಲ್ಲ ಕೆಲಸ ಮಾಡ್ಕೊಂಡು ಮತ್ತು ಅವ ಬಂದಮೇಲೆ ಅವ್ನಿಗೆ ಊಟಕ್ಕೆ ಕೊಟ್ಟು ಅವನಿಗೆ ಹೋಮ್ವರ್ಕ್ ಅದು ಮಾಡಿಸ್ಬೇಕ್ರಿ. ಹೋಮ್ವರ್ಕ್ ಮಾಡ್ಲತ್ತನ ಮಗ. ದೊಡ್ಡ ಹೋಮ್ವರ್ಕ್ ಮಾಡ್ಲತ್ತನ, ಸಣ್ಣ ಭೀ ಮಾಡ್ಕೋತ ಕೊಡ್ತಾನೆ. ಮಮ್ಮಿ ಕಾಪಿ ಕೊಡು, ಪೆನ್ಸಿಲ್ ಕೊಡು, ನಾ ಭೀ ಬರೀತೆ ಅಂತಾನೆ. ಕಾಪಿ ತೊಗೊಂಡು ಏನರ ಗಿಚ್ಕೋತ ಕೊಡ್ತಾನೆ. ದೊಡ್ಡ ಮಗ ಹೋಮ್ವರ್ಕ್ ಮಾಡ್ಲತ್ತಾನ.
ಇದು
ಇವತ್ತು ಶಾವ್ಗೆ ಉಪ್ಪಿಟ್ಟು ಮಾಡಿದೆ ರೀ. ಶಾವ್ಗೆ ಬ್ಯಾಸ್ಗೆಗೆ ಒಮ್ಮೆ ಮಾಡ್ಕೊಂಡಿಡ್ತೇವೆ. ಯಾವಾಗಾರ ಹಿಂಗೆ ಬೇಕಾದ್ರೆ ಉಪ್ಪಿಟ್ಟು ಮಾಡ್ತೇವೆ. ನನ್ನ ಮಗ ಉಪ್ಪಿಟ್ಟು ಮಾಡಿ ಮಮ್ಮಿ ಶಾವ್ಗೆ ಉಪ್ಪಿಟ್ಟು ಅಂದಿನು, ಉಪ್ಪಿಟ್ಟು ಮಾಡ್ದೆ. ಬರ್ರಿ ಎಲ್ಲರೂ ತಿನ್ಬರ್ರಿ, ಹೆಂಗದ ಟೇಸ್ಟ್ ನೋಡೋಕೆ ಬರ್ರಿ.
ಯಾರ ಕೈಲಾಗದು ನನಗೆ ಹತ್ತದು.
ವಿಡಿಯೋ ಲೈಕ್ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಪ್ಲೀಸ್ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ. Like and share, subscribe. ಆ ಕೃಷ್ಣ ಎಲ್ಲರಿಗೂ ಒಳ್ಳೇದು ಮಾಡಲಿ. Thank you, bye. ಮುಂದಿನ ವಿಡಿಯೋ ಸಿಗೋಣ.